ಎರಡು ಎರಡು ಸ್ಯಾಂಟ್ರೋನು ಒಂದೊಂದು ಲಕ್ಷಕ್ಕೆ ಸಿಗುತ್ತೆ. ಎರಡ್ ಸಾವಿರದ ಐದು ಮಾಡಲು, ಎರಡ್ ಸಾವಿರದ ಆರು ಮಾಡಲು, ಎರಡೂ ಕೂಡ ಒಂದೊಂದು ಲಕ್ಷಕ್ಕೆ ಸಿಗುತ್ತೆ.
ಒಂದೊಂದು ಲಕ್ಷಕ್ಕ?
ಅಸೆಂಟ್ ಇದು ಎರಡ್ ಸಾವಿರದ ಐದು ಮಾಡಲು, ಒಂದು ಲಕ್ಷ ಹದಿನೈದು.
ಹಾ
ಈ ಗಾಡಿ ಒಂದು ಲಕ್ಷ ಅರವತ್ತು ಸಾವಿರ ಫೈನಲ್ ಆಗುತ್ತೆ.
ಫಿಯೇಟ್
ಫೈನಲ್ ಟು ಫೈನಲ್ ಒಂಬತ್ತುವರೆ ಲಕ್ಷಕ್ಕೆ ಸಿಗುತ್ತೆ.
ಒಂಬತ್ತು ಲಕ್ಷದ ಐವತ್ತು ಸಾವಿರ. ಸರ್, ಲೋನ್ ಎಷ್ಟಾಗುತ್ತೆ ಈ ವೆಹಿಕಲ್ಗೆ?
ಖಂಡಿತ. ಒಂಬತ್ತು ಲಕ್ಷ ಲೋನೇ ಆಗುತ್ತೆ ಸರ್.
ಸರ್, ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್?
ಖಂಡಿತ.
ಖಂಡಿತ. ನೆಕ್ಸ್ಟ್ ಒಂದು ವೆಹಿಕಲ್ ಇದೆ, ಯಾವ ಸರ್ ಇದು?
Sir, Renault Kiger two thousand twenty two model, single owner, ನಲ್ವತ್ತು ಸಾವಿರ ಓಡಿರೋಂಥ ಗಾಡಿ. ಅದನ್ನು ಅಷ್ಟೇ ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಸಿಗುತ್ತೆ. ಐದು ಲಕ್ಷಕ್ಕೆ ಫೈನಲ್ ಆಗುತ್ತೆ. ಇಪ್ಪತ್ತೆರಡು ಮೈಲೇಜ್ ಬರುತ್ತೆ.
ಓಕೆ ಸರ್, ಮತ್ತೆ
ಎರಡು ಲಕ್ಷ ಹದಿನೈದು ಸಾವಿರ ಫೈನಲ್ ಆಗುತ್ತೆ. ಬೇಕು ಅಂದ್ರೆ ನಲ್ವತ್ತು ಸಾವಿರ ಕೊಡ್ಲಿ, ನಾಲ್ಕು ಲಕ್ಷ ಲೋನ್.
ಸರ್, ಬರೀ ನಲ್ವತ್ತು ಸಾವಿರ ಅಷ್ಟೇನಾ?
ಖಂಡಿತ.
ಸರ್,
ನಾಲ್ಕು ಲಕ್ಷ ಐವತ್ತು ಸಾವಿರ ಫೈನಲ್ ಆಗುತ್ತೆ.
ನಾಲ್ಕು ಲಕ್ಷದ ಐವತ್ತು ಸಾವಿರ.
ಹೌದು.
ತುಂಬಾ ಜನ ಕೇಳ್ತಾ ಇದ್ರಿ ಲಾಸ್ಟ್ ವಿಡಿಯೋದಲ್ಲಿ ಟ್ರೈಬರ್ ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ ಸಿಲ್ವರ್ ಕಲರ್ ಅಲ್ಲಿ.
ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ.
ಹಾ.
ಮೂರುವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಮೂರ್ ಲಕ್ಷದ ಐವತ್ತು ಸಾವಿರ ರೂಪಾಯಿ ಡಸ್ಟರ್ ಕೊಡ್ತಾ ಇದ್ದೀರಾ.
ಹೌದು.
ಹಾಯ್ ಫ್ರೆಂಡ್ಸ್, ಕರ್ನಾಟಕದ ಜನತೆಗೆ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ. ಗೌರಿ ಗಣೇಶ ಹಬ್ಬ ಬಂತು, ಯಾರೆಲ್ಲ ಕಾರ್ ತಗೋಬೇಕು ಪ್ಲಾನ್ ಅಲ್ಲಿ ಇದ್ದೀರಾ, ಹಾಗಾದ್ರೆ ನೀವು ಎಲ್ಲಿ ಬರ್ಬೇಕು ಅಂತ ಅಂದ್ರೆ ಶ್ರೀ ವೆಂಕಟೇಶ್ವರ ಕಾರ್ ಶೋರೂಮ್ಗೆ. ಇದು ಎಲ್ಲಿ ಬರುತ್ತೆ? ಬ್ಯಾಂಗ್ಳೂರಲ್ಲಿ ಬರುತ್ತೆ. ಸರ್ ಇದಾರೆ, ಲೊಕೇಶನ್ ಕೂಡ ತಿಳಿಸ್ಕೊಡ್ತೀವಿ. ಸರ್, ಹೇಗಿದ್ದೀರಾ?
ಆರಾಮ್ ಸರ್.
ಓಕೆ, ನಿಮ್ ಶೋರೂಮ್ಗೆ ನಮ್ಮ ವೀಕ್ಷಕರು ಬರ್ಬೇಕು ಅಂತಂದ್ರೆ ಲೊಕೇಶನ್ ಸ್ವಲ್ಪ ಮೆನ್ಷನ್ ಮಾಡ್ಬಿಡಿ.
ಸರ್, ನಮ್ದು ಬಂದ್ಬಿಟ್ಟು ನಾಗರಬಾವಿ ಮೇನ್ ರೋಡಲ್ಲೇ ಬರುತ್ತೆ. ಸೊ ಮೂಡ್ಲುಪಾಳ್ಯ ರೋಡಲ್ಲಿ ನಿಮಗೆ ಮೇನ್ ರೋಡಲ್ಲೇ ಸಿಗುತ್ತೆ.
ಓಕೆ. ಹಾ.
ಲೊಕೇಶನ್ ಸಮೇತ ಶ್ರೀ ವೆಂಕಟೇಶ್ವರ ಕಾರ್ಸ್ ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ಕರೆಂಟ್ ಲೊಕೇಶನ್ ಸಮೇತ ಸಿಗುತ್ತೆ.
ಓಕೆ ಓಕೆ, ಫ್ಯಾಮಿಲಿಗೆ ತಕ್ಕಂತೆ ಇವ್ರ ಶೋರೂಮ್ಗೆ ಬನ್ನಿ, ಒಂದು ಬೆಸ್ಟ್ ವೆಹಿಕಲ್ ಖಂಡಿತ ಕೊಡ್ತಾರೆ, ತಗೊಂಡೋಗಿ. ಪ್ರತಿಯೊಂದು ವೆಹಿಕಲ್ ಇವ್ರ ಶೋರೂಮ್ ಅಲ್ಲಿ ಜೆನ್ಯೂನ್ ಆಗಿರುತ್ತೆ ಖಂಡಿತ. ಒಂದು ನಿಮ್ಗೊಂದು ಒಳ್ಳೆ ಲೋನು ಯಾವ ಮಾಡಲ್ ಮೇಲೆ ಸಿಗತ್ತೆ?
ಸರ್, ಲೋನ್ ಅಂತ ಬಂದ್ರೆ ನಮ್ದು ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ.
ಹಾ.
ಸೊ ಯಾವುದೇ ಲೋನ್ಗೆ ಕಮಿಷನ್ ಆಗಲಿ ಎಕ್ಸ್ಟ್ರಾ ಚಾರ್ಜಸ್ ಆಗಲಿ ಇರಲ್ಲ.
Okay
all over Karnataka loan ಮಾಡ್ಕೊಡ್ತೀವಿ.
ಹಾ.
ಮತ್ತೊಂದು ಯಾವುದೇ ಟೂ ತೌಸಂಡ್ ತರ್ಟೀನ್ ಮಾಡಲಿಂದನೂ ತಗೊಂಡ್ರು ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ.
ಓಕೆ.
ಮತ್ತೊಂದು ಬೆಂಗಳೂರಲ್ಲಿ ಸರೌಂಡಿಂಗ್ ಸೆವೆಂಟಿ ಕಿಲೋಮೀಟರ್ ಸರೌಂಡಿಂಗ್ ಇರೋರಿಗೆ ಟೂ ತೌಸಂಡ್ ಟೆನ್ ಮಾಡಲಿಂದನೂ ಲೋನ್ ಮಾಡ್ಕೊಡ್ತೀನಿ.
ಹಾ. ಬೆಂಗಳೂರು ಇರೋರಿಗೆ ಟೆನ್ ಮಾಡಲ್ ಮೇಲೆ.
ಹೌದು, ಸರೌಂಡಿಂಗ್ ಸೆವೆಂಟಿ ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಯಾರೇ ಇದ್ರು ಎರಡ್ ಸಾವಿರದ ಹತ್ತು ಮಾಡಲಿಂದನೂ ಲೋನ್ ಸಿಗುತ್ತೆ.
ಓಕೆ ಓಕೆ ಸರ್, ಹಾಗಾದ್ರೆ ಇಷ್ಟೆಲ್ಲ ಡೀಟೇಲ್ಸ್ ತಿಳ್ಕೊಂಡ್ರಲ್ಲ, ನೀವು ಎಲ್ಲಿ ಬರ್ಬೇಕು ಅಂತ ಅಂದ್ರೆ ಶ್ರೀ ವೆಂಕಟೇಶ್ವರ ಕಾರ್ ಶೋರೂಮ್ಗೆ ಬರಬೇಕು. ಇದು ಬೆಂಗಳೂರಲ್ಲಿ ಇರತಕ್ಕಂಥ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಪ್ರತಿಯೊಬ್ರು ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಳ್ಳಿ. ಖಂಡಿತ ಆದಷ್ಟು ಬೇಗ ಬಂದು ಒಂದು ಒಳ್ಳೆ ಕಾರ್ ತಗೊಂಡೋಗಿ. ಸರ್, ಮೊದಲನೇ ವೆಹಿಕಲ್ ಕಿಯಾ ಕೂಡ ನೋಡ್ತಾ ಇದೀವಿ. ಮಾಡಲ್ ಸರ್ ಇದು?
Sir, Kia twenty three model, Sonet H T K plus variant.
Okay.
ಬರೀ ಇಪ್ಪತ್ತಾರು ಸಾವಿರ ಓಡಿರೋಂಥ ವೆಹಿಕಲ್, ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲ್ ಸರ್.
ಬರೀ ಇಪ್ಪತ್ತಾರು ಸಾವಿರ ಅಷ್ಟೇ ಓಡಿರೋದು.
ಹೌದು.
ಓಕೆ, ಏನ್ ಪ್ರೈಸ್ ಸರ್ ಇದು?
ಸರ್, ಪ್ರೈಸ್ ಬಂದ್ಬಿಟ್ಟು ಹತ್ತುವರೆ ಕೋಟ್ ಮಾಡ್ತಾ ಇರೋದು.
ಹಾ.
ಫೈನಲ್ ಟು ಫೈನಲ್ ಒಂಬತ್ತುವರೆ ಲಕ್ಷಕ್ಕೆ ಸಿಗುತ್ತೆ.
ಒಂಬತ್ತು ಲಕ್ಷದ ಐವತ್ತು ಸಾವಿರ. ಸರ್, ಲೋನ್ ಎಷ್ಟಾಗುತ್ತೆ ಈ ವೆಹಿಕಲ್ಗೆ?
ಖಂಡಿತ. ಒಂಬತ್ತು ಲಕ್ಷ ಲೋನೇ ಆಗುತ್ತೆ ಸರ್.
ಸರ್, ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್?
ಖಂಡಿತ.
ಖಂಡಿತ. ಸರ್, ನೆಕ್ಸ್ಟ್ ಈ ವೆಹಿಕಲ್ ಯಾವುದು?
ಸರ್, ಬ್ರೀಜಾ ವೆಹಿಕಲ್ ಇದೆ, ಎರಡ್ ಸಾವಿರದ ಹದಿನೇಳರ ಮಾಡಲು, ಡೀಸೆಲ್ ಗಾಡಿ, ಸೆಕೆಂಡ್ ಓನರ್ ಆಗಿರುತ್ತೆ.
ಹಾ. ಹಾ. ಓಕೆ
ಮ್ಯಾಗ್ವಿಲ್ ಎಲ್ಲ ನೋಡ್ಬೋದು, ಕಂಪ್ನಿ ಮ್ಯಾಗ್ವಿಲ್ ಹಾಕ್ಸಿರೋದು.
ಓಕೆ, ನೋಡ್ತಾ ಇದ್ದೀರಾ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬ್ರಿಜಾ ಹುಡ್ತಾರೋರ್ಗೆ ಗುಡ್ ಕಲರ್ ಇದು. ಏನ್ ಸರ್ ಪ್ರೈಸ್ ಇದು?
ಸರ್, ಇದು ಬಂದ್ಬಿಟ್ಟು ಆರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಆರ್ ಲಕ್ಷದ ಎಪ್ಪತ್ತೈದು ಸಾವಿರ.
ಹೌದು.
ಸರ್, ಈ ಗಾಡಿಗೆ ಲೋನ್ ಎಷ್ಟಾಗುತ್ತೆ?
ಲೋನ್ ಬೇಕು ಅಂದ್ರೆ ಒಂದು ಆರು ಲಕ್ಷ ತನಕ ಲೋನ್ ಆಗುತ್ತೆ, ಒಂದು ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಬರುತ್ತೆ.
ಓಕೆ ಸರ್. ಸರ್, ನೆಕ್ಸ್ಟ್ ಒಂದು ವೆಹಿಕಲ್ ಇದೆ, ಯಾವ ಸರ್ ಇದು?
Sir, Renault Kiger two thousand twenty two model, single owner, ನಲ್ವತ್ತು ಸಾವಿರ ಓಡಿರೋಂಥ ಗಾಡಿ. ಅದನ್ನು ಅಷ್ಟೇ ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಸಿಗುತ್ತೆ. ಐದು ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಐದ್ ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತಾ ಇದ್ದೀರಾ.
ಹೌದು ಸರ್.
ಸರ್, ಪೋಲೋ ಇದೆ, modify vehicle, model?
Sir, Polo two thousand fifteen model, Highline ಆಗಿರುತ್ತೆ, full top end vehicle, ಥರ್ಡ್ ಓನರ್ಶಿಪ್ ಆಗಿರುತ್ತೆ ಗಾಡಿ.
ಹಾ.
ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಫೈನಲ್ ಆಗುತ್ತೆ.
ನಾಲ್ಕು ಲಕ್ಷದ ನಲವತ್ತೈದು ಸಾವಿರ.
ಹೌದು ಸರ್.
ಲೋನ್ ಆಗುತ್ತಾ ಸರ್ ಇದಕ್ಕೆ?
ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಇದನ್ನು ಲೋನ್.
ಬರೀ ಐವತ್ತು ಸಾವಿರ ಅಷ್ಟೇನಾ ಇದಕ್ಕೆ?
ಖಂಡಿತ.
ಓಕೆ ಸರ್. ಸರ್, ಮತ್ತೊಂದು ವೆಹಿಕಲ್ ಇದೆ ಫೋರ್ಡ್ ಅಲ್ಲಿ.
Sir, Ford Figo two thousand thirteen model, second owner, diesel vehicle.
ಹಾ ಹಾ.
ಒಳ್ಳೆ ಮೈಲೇಜ್ ಬರೋಂಥ ಗಾಡಿ, ಇಪ್ಪತ್ತೊಂದು ಇಪ್ಪತ್ತೆರಡು ಮೈಲೇಜ್ ಬರುತ್ತೆ.
ಓಕೆ.
ಎರಡು ಲಕ್ಷ ಹದಿನೈದು ಸಾವಿರ ಫೈನಲ್ ಆಗುತ್ತೆ.
ಸರ್, ಮತ್ತೊಂದು I twenty ಇದೆ, modify vehicle.
Sir, I twenty ಇದು ಬಂದ್ಬಿಟ್ಟು two thousand eleven model, single owner, ಫುಲ್ ಮಾಡಿಫೈ ಮಾಡಿಫಿಕೇಶನ್ ಆಗಿರೋಂಥ ವೆಹಿಕಲ್.
ಹಾ. ಹಾ.
ಗಾಡಿ ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಸಿಂಗಲ್ ಓನರ್, ಶೋರೂಮ್ ಹಿಸ್ಟ್ರಿ ಇರುವಂಥ ಗಾಡಿ.
ಓಕೆ.
ನಿಮಗೆ ಡಬಲ್ ಆಂಪ್ಲಿಫೈಯರ್, ಸಬೂಫರ್ ಎಲ್ಲ ಬಂದ್ಬಿಡುತ್ತೆ.
ಹಾ.
ಈ ಗಾಡಿಯ ಪ್ರೈಸು ಮೂರು ಲಕ್ಷ ಇಪ್ಪತ್ತು ಸಾವಿರ ಫೈನಲ್ ಆಗುತ್ತೆ.
ಮೂರ್ ಲಕ್ಷದ ಇಪ್ಪತ್ತು ಸಾವಿರ.
ಹೌದು.
ಸರ್, ಫ್ಯಾಮಿಲಿಗೆ ಅಂತಾನೆ ವ್ಯಾಗನರ್ ಇದೆ.
ಸರ್, ವ್ಯಾಗನರು ಇದು two thousand fourteen model, single owner vehicle.
ಹಾ.
ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ.
ಹಾ.
ನಿಮಗೆ ಫ್ಯಾನ್ಸಿ ಮ್ಯಾಗ್ವಿಲ್ ಎಲ್ಲ ಹಾಕ್ಸಿದ್ದಾರೆ ಕಸ್ಟಮರು.
ಓಕೆ.
ಈ ಗಾಡಿನೂ ಅಷ್ಟೇ, ಒಂದು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ.
ಸರ್, ಟಾಟಾ ಟಿಯಾಗೋ ವೈಟ್ ಕಲರ್ ಅಲ್ಲಿ.
ಸರ್, ಟಾಟಾ ಟಿಯಾಗೋ ಎರಡ್ ಸಾವಿರದ ಹದಿನೆಂಟರ ಮಾಡಲು, ಸಿಂಗಲ್ ಓನರು.
ಹಾ.
ಈ ಗಾಡಿ ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಆಗುತ್ತೆ.
ನಾಲ್ಕು ಲಕ್ಷದ ನಲವತ್ತು ಸಾವಿರ. ಸರ್, ಇದಕ್ಕೆ ಲೋನು?
ಲೋನ್ ಬೇಕು ಅಂದ್ರೆ ನಲ್ವತ್ತು ಸಾವಿರ ಕೊಡ್ಲಿ, ನಾಲ್ಕು ಲಕ್ಷ ಲೋನ್.
ಸರ್, ಬರೀ ನಲವತ್ತು ಸಾವಿರ ಅಷ್ಟೇನಾ?
ಖಂಡಿತ.
ಸರ್, ಮತ್ತೆ ಒಂದು I ten ಇದೆ.
ಸರ್, I ten ಇದು ಎರಡ್ ಸಾವಿರದ ಹನ್ನೊಂದರ ಮಾಡಲು, ಸೆಕೆಂಡ್ ಓನರು.
ಹಾ.
ಎರಡು ಲಕ್ಷ ಹತ್ತು ಸಾವಿರ ಫೈನಲ್ ಆಗುತ್ತೆ.
ಬರೀ ಎರಡು ಲಕ್ಷದ ಹತ್ತು ಸಾವಿರ?
ಹೌದು ಸರ್.
ಸರ್, ಮತ್ತೊಂದು ವೆಹಿಕಲ್ ಇದೆ.
Sir, Renault Triber, two thousand nineteen model, second owner, ನಾಲ್ಕು ಲಕ್ಷ ಐವತ್ತು ಸಾವಿರ ಫೈನಲ್ ಆಗುತ್ತೆ.
ನಾಲ್ಕು ಲಕ್ಷದ ಐವತ್ತು ಸಾವಿರ.
ಹೌದು.
ತುಂಬಾ ಜನ ಕೇಳ್ತಾ ಇದ್ರಿ ಲಾಸ್ಟ್ ವಿಡಿಯೋದಲ್ಲಿ ಟ್ರೈಬರ್ ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ ಸಿಲ್ವರ್ ಕಲರ್ ಅಲ್ಲಿ. ಯಾರೆಲ್ಲ ವೆಹಿಕಲ್ ಬೇಕು ಅನ್ನೋರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸರ್, ಮತ್ತೊಂದು Innova ಮಾಡಲು?
Sir, Innova Crysta two thousand seventeen model, single owner, ಹದಿನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಫೈನಲ್ ಆಗುತ್ತೆ.
ಓಕೆ ಸರ್, ಮತ್ತೊಂದು ವೈಟ್ ಕಲರ್ ಡಸ್ಟರ್.
ಸರ್, ಡಸ್ಟರ್ ಇದು ಎರಡು ಸಾವಿರದ ಡಸ್ಟರ್ ಇದು two thousand twelve model, R X top end, one ten P S ಬರುತ್ತೆ.
ಓಕೆ.
ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ.
ಹಾ.
ಮೂರುವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಮೂರ್ ಲಕ್ಷದ ಐವತ್ತು ಸಾವಿರ ರೂಪಾಯಿ ಡಸ್ಟರ್ ಕೊಡ್ತಾ ಇದ್ದೀರಾ.
ಹೌದು ಸರ್.
ಸರ್, ಮತ್ತೆ ನೆಕ್ಸ್ಟ್ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಇದೆ, ನೆಕ್ಸಾನ್.
ಸರ್, ನೆಕ್ಸಾನ್ ಇ ವಿ ಎರಡ್ ಸಾವಿರದ ಇಪ್ಪತ್ತರ ಮಾಡಲ್ ಆಗಿರುತ್ತೆ, ಸಿಂಗಲ್ ಓನರು.
ಹಾ.
ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ, exact price, top end vehicle.
ಹಾ.
ಈ ಗಾಡಿನೂ ಅಷ್ಟೇ, ಒಂದು ಏಳು ಲಕ್ಷ ಅರವತ್ತು ಸಾವಿರ ಫೈನಲ್ ಆಗುತ್ತೆ.
ನೋಡಿ, ಇವಿ ಗಾಡಿ ಕೂಡ ಸಿಗ್ತಾ ಇದೆ, ಎಲೆಕ್ಟ್ರಿಕ್ ವೆಹಿಕಲ್ ಟಾಟಾ ನೆಕ್ಸಾನ್ ಅಲ್ಲಿ. ಅದು ಇವ್ರ ಶೋರೂಮ್ ಅಲ್ಲಿ. ಯಾಕಂದ್ರೆ ಇಷ್ಟು ನಾವು ವಿಡಿಯೋದಲ್ಲಿ ಎಲ್ಲೂ ಸಿಗ್ಲಿಲ್ಲ, ನೆಕ್ಸಾನ್ ಇವ್ರ ಶೋರೂಮ್ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಎಲೆಕ್ಟ್ರಿಕ್ ವೆಹಿಕಲ್ ಬೇಕು ಅನ್ನೋರ್ಗೆ ಶ್ರೀ ವೆಂಕಟೇಶ್ವರ ಕಾರ್ ಶೋರೂಮ್ಗೆ ಬಂದ್ರೆ ಖಂಡಿತ ಈ ವೆಹಿಕಲ್ ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಮಹೇಂದ್ರ ಎಕ್ಸ್‌ಯುವಿ ಕೂಡ ನೋಡ್ತಾ ಇದ್ದೀವಿ, ಗ್ರೇ ಕಲರ್ ಅಲ್ಲಿ. ಗಾಡಿ ಮಾಡೆಲ್ ಸರ್ ಇದು?
ಸರ್, ಎಕ್ಸ್ ವಿ ಫೈವ್ hundred ಎರಡ್ ಸಾವಿರದ ಹನ್ನೆರಡರ ಮಾಡಲು, W eight top end vehicle ಆಗಿರುತ್ತೆ. ಸಿಕ್ಸ್ ಏರ್ ಬ್ಯಾಗ್ ಎಲ್ಲ ಬರುತ್ತೆ.
Okay.
Full top end, all wheel drive vehicle, ನಾಲ್ಕು ಲಕ್ಷಕ್ಕೆ ಫೈನಲ್ ಆಗುತ್ತೆ.
ನಾಲ್ಕು ಲಕ್ಷ ರೂಪಾಯಿಗೆ ಲೋನ್ ಆಗುತ್ತಾ ಸರ್ ಇದಕ್ಕೆ?
ಫಿಫ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ.
ಫಿಫ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ ಮಹೇಂದ್ರ ಎಕ್ಸ್‌ಯುವಿ ಇದು. ಎರಡಿದೆ.
ಸರ್, ಎರಡು ಎರಡು ಸ್ಯಾಂಟ್ರೋನು ಒಂದೊಂದು ಲಕ್ಷಕ್ಕೆ ಸಿಗುತ್ತೆ. ಎರಡ್ ಸಾವಿರದ ಐದರ ಮಾಡಲು, ಎರಡ್ ಸಾವಿರದ ಆರು ಮಾಡಲು, ಎರಡೂ ಕೂಡ ಒಂದೊಂದು ಲಕ್ಷಕ್ಕೆ ಸಿಗುತ್ತೆ.
ಒಂದೊಂದು ಲಕ್ಷಕ್ಕ? ಎರಡು ಒಂದ್ ಲಕ್ಷಕ್ಕೆ ನಿಮ್ಗೆ ಎರಡ್ ಸಾವಿರದ ಐದು, ಎರಡ್ ಸಾವಿರದ ಆರು ಮಾಡಲು, ಸೇಮ್ ಕಲರ್ ಸ್ಯಾಂಟ್ರೋ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಸರ್, ಮತ್ತೊಂದು ವೆಹಿಕಲ್ ಇದೆ, ಹೇಳಿ ಸರ್ ಮಾಡಲು.
ಸರ್, ಅಸೆಂಟ್ ಇದು ಎರಡ್ ಸಾವಿರದ ಐದರ ಮಾಡಲು, ಒಂದು ಲಕ್ಷ ಹದಿನೈದು ಸಾವಿರಕ್ಕೆ ಫೈನಲ್ ಆಗುತ್ತೆ.
ಹಾ. ಒಂದ್ ಲಕ್ಷದ ಹದಿನೈದು ಸಾವಿರ ರೂಪಾಯಿಗೆ.
ಹೌದು.
ಸರ್, ಮತ್ತೊಂದು ವೋಲ್ಸ್ ವ್ಯಾಗನ್ ಅಲ್ಲಿ.
ಸರ್, ವೋಲ್ಸ್ ವ್ಯಾಗನ್ ಜೆಟಾ ಇದು ಎರಡ್ ಸಾವಿರದ ಎಂಟು ಮಾಡಲ್, ಟ್ವೆಂಟಿ ಏಟ್ ತನಕ ಎಫ್ ಸಿ ರನ್ನಿಂಗ್ ಇರೋ ಗಾಡಿ.
ಹಾ.
ಈ ಗಾಡಿ ಒಂದು ಲಕ್ಷ ಅರವತ್ತು ಸಾವಿರ ಫೈನಲ್ ಆಗುತ್ತೆ.
ಫಿಯೇಟ್ ಏನ್ ಸರ್ ಮಾಡಲು?
ಸರ್, ಫಿಯೇಟ್ ಪುಂಟೋ ಎರಡ್ ಸಾವಿರದ ಹನ್ನೊಂದರ ಮಾಡಲ್, ಸೆಕೆಂಡ್ ಓನರು.
ಹಾ.
ಒಂದ್ ಲಕ್ಷ ಮೂವತ್ತೈದು ಸಾವಿರ final.
Sir, Kwid sir?
Sir, Kwid ಎರಡ್ ಸಾವಿರದ ಹತ್ತೊಂಬತ್ತರ ಮಾಡಲ್ ಆಗಿರುತ್ತೆ. ಸೆಕೆಂಡ್ ಓನರ್, ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ.
ಹಾ.
ಆರ್ ಎಕ್ಸ್ ಟಿ ಆಪ್ಷನ್ ಅಲ್ಲಿ ಬರುತ್ತೆ.
ಹಾ.
ಮೂರ್ ಲಕ್ಷಕ್ಕೆ ಫೈನಲ್ ಸಿಗುತ್ತೆ ನೋಡಿ.
ಹಾಗಾದ್ರೆ ಬನ್ನಿ ಸರ್, ಇಲ್ಲೊಂದು ಪೋಲೋ ಇದೆಯಲ್ಲ ಸರ್ ಮಾಡಲು?
ಸರ್, ಪೋಲೋ ಬಂದ್ಬಿಟ್ಟು ಎರಡ್ ಸಾವಿರದ ಹನ್ನೊಂದರ ಮಾಡಲು, ಜರ್ಮನ್ ರೆಡ್ ಕಲರು, ಎರಡ್ ಸಾವಿರದ ಹನ್ನೊಂದರ ಮಾಡಲು.
ಹಾ.
ನಿಮಗೆ ಫೈನಲ್ ರೇಟ್ ಎರಡು ಲಕ್ಷ ಮೂವತ್ತೈದು ಸಾವಿರ ಸಿಗುತ್ತೆ.
ಎರಡ್ ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಪೋಲೋ.
ಹೌದು.
ಸರ್, ನೆಕ್ಸ್ಟ್ ಒಂದು ಸ್ವಿಫ್ಟ್ ಇದೆ ವೈಟ್ ಕಲರ್ ಅಲ್ಲಿ.
ಸರ್, ಎರಡ್ ಸಾವಿರದ ಹತ್ತರ ಮಾಡಲ್ ಇದು, Swift L X I, single owner vehicle, ಬರೀ ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಸಿಗುತ್ತೆ.
ಸರ್, ಮೈಸೂರು ವೆಹಿಕಲ್ ಟಾಟಾ ಇಂಡಿಕಾ ಇಟ್ಟಿದ್ದೀರಾ?
Sir, Indica two thousand twelve model ಆಗಿರುತ್ತೆ, ಡೀಸೆಲ್ ಗಾಡಿ.
ಹಾ ಹಾ.
ಆ ಗಾಡಿಯ ಪ್ರೈಸ್ ನಿಮಗೆ ಬರೀ ಒಂದ್ ಲಕ್ಷಕ್ಕೆ ಸಿಗುತ್ತೆ.
ಒಂದ್ ಲಕ್ಷ ರೂಪಾಯಿಗೆ ಅಷ್ಟೇನಾ ಅದು?
ಹೌದು ಸರ್.
ಓಕೆ.